ಎಲ್ರಿಗೂ ನಮಸ್ತೆ. ರಾಷ್ಟ್ರೀಯವಾದಿಗಳ ದೃಷ್ಟಿಕೋನ. ಆತ್ಮೀಯರೇ, ಭಾರತೀಯ ನಾಗರಿಕತೆ ಮತ್ತು ಪರಂಪರೆಯನ್ನು ಕೀಳಾಗಿ ಕಾಣುವ ವಸಾಹತು ನಿರೂಪಣೆಯು ಸುಳ್ಳೆಂದು ಸಾಬೀತುಪಡಿಸುವುದೇ ರಾಷ್ಟ್ರೀಯವಾದಿಗಳ ಮುಖ್ಯ ಗುರಿಯಾಗಿತ್ತು. ಇವರು ವಿವರವಾದ ಮತ್ತು ನಿಖರವಾದ ಸಂಶೋಧನೆಯ ಆಧಾರದ ಮೇಲೆ ತಮ್ಮನ್ನು ಸಮರ್ಥಿಸಿಕೊಂಡರು. ಆ ಮೂಲಕ ರಾಷ್ಟ್ರೀಯ ಹೆಮ್ಮೆಯನ್ನು ಎತ್ತಿ ಹಿಡಿದಂತಹ ರಾಷ್ಟ್ರೀಯವಾದಿಗಳ ಕೊಡುಗೆಯನ್ನು ನಾವು ಎರಡು ಕಾಲಘಟ್ಟಗಳಲ್ಲಿ ನೋಡುತ್ತೇವೆ. ಮೊದಲನೇ ಘಟ್ಟ ಪ್ರಾಚೀನ ಮತ್ತು ಮಧ್ಯಕಾಲೀನ ಅವಧಿಗಳ ರಾಷ್ಟ್ರೀಯವಾದಿಗಳ ಕೊಡುಗೆಗಳು. ಮೊದಲನೇ ಅಂಶ ಆಧ್ಯಾತ್ಮಿಕತೆಯ ಶ್ರೇಷ್ಠತೆಯನ್ನು ಎತ್ತಿ ಹಿಡಿದುದು. ಭಾರತೀಯ ಆಧ್ಯಾತ್ಮಿಕತೆ ಕೇವಲ ಧಾರ್ಮಿಕ ಸ್ವರೂಪವನ್ನು ಹೊಂದಿರದೆ ಶ್ರೇಷ್ಠ ತಾರ್ಕಿಕತೆಯನ್ನು ಹೊಂದಿದೆ ಎಂದು ರಾಷ್ಟ್ರೀಯವಾದಿಗಳು ಹೇಳಿದರು. ಉದಾಹರಣೆಗೆ ವೇದಗಳಲ್ಲಿನ ಅಗಾಧವಾದ ಜ್ಞಾನ ಸಂಪತ್ತು, ಮಹಾಭಾರತ ಮತ್ತು ರಾಮಾಯಣದಲ್ಲಿನ ರಾಜಧರ್ಮ ಪರಿಕಲ್ಪನೆ, ದಂಡನೀತಿ ಮತ್ತು ಪ್ರಜಾ ಕಲ್ಯಾಣ ಪರಿಕಲ್ಪನೆ, ಗುಡ್ ಗವರ್ನೆನ್ಸ್ ಉತ್ತಮ ರಾಜ್ಯ ಪರಿಕಲ್ಪನೆ ಮುಂತಾದವು. ಎರಡನೇ ಅಂಶ ಭಾರತೀಯ ರಾಜರ ಆಡಳಿತ ಮತ್ತು ರಾಜತಾಂತ್ರಿಕ ದಕ್ಷತೆಯನ್ನು ಶ್ಲಾಘಿಸಲಾಯಿತು. ಪ್ರಾಚೀನ ಭಾರತೀಯರು ಆಡಳಿತ ನಡೆಸುವಲ್ಲಿ ಅಸಮರ್ಥರಾಗಿದ್ದಾರೆ ಎಂಬ ಕಲ್ಪನೆಯನ್ನು ಇವರು ತೀವ್ರವಾಗಿ ನಿರಾಕರಿಸಿದರು. ಭಾರತೀಯ ರಾಜರ ಆಡಳಿತ ಕಾರ್ಯ, ಸಾಮ್ರಾಜ್ಯ ನಿರ್ಮಾಣ ಶಕ್ತಿ, ರಾಜತಾಂತ್ರಿಕತೆ, ಮಿಲಿಟರಿ ಸಂಘಟನೆ, ಯುದ್ಧ ನೀತಿ, ಕೃಷಿ ಮತ್ತು ವಾಣಿಜ್ಯ ಅಭಿವೃದ್ಧಿಯಲ್ಲಿ ಭಾರತೀಯ ರಾಜರ ಪರಾಕ್ರಮವನ್ನು ಇವರು ಒತ್ತಿ ಹೇಳಿದರು. ಕೌಟಿಲ್ಯನ ಅರ್ಥಶಾಸ್ತ್ರದ ಆವಿಷ್ ಆವಿಷ್ಕಾರ ಇವರಿಗೆ ಮಹಾನ್ ಕೊಡುಗೆಯಾಗಿತ್ತು. ಕೌಟಿಲ್ಯನ ಅರ್ಥಶಾಸ್ತ್ರವು ರಾಜ್ಯದ ಆಡಳಿತ, ರಾಜತಾಂತ್ರಿಕತೆ ಮತ್ತು ಆರ್ಥಿಕ ನಿರ್ವಹಣೆಯಲ್ಲಿ ಪ್ರಾಚೀನ ಭಾರತೀಯ ಅರಸ ಅರಸರು ಅತ್ಯಂತ ಪ್ರಮ್ ಪ್ರವೀಣರೆಂದು ಸಾಬೀತುಪಡಿಸಿತು. ಮೂರನೆಯ ಕೊಡುಗೆ ಪುರಾತನ ಭಾರತೀಯ ರಾಜರ ನಿರಂಕುಶಾಧಿಕಾರದ ದೃಷ್ಟಿಕೋನವನ್ನು ವಿರೋಧಿಸಿದರು. ಭಾರತೀಯ ಆಡಳಿತಗಾರರು ಜನರ ಕಲ್ಯಾಣವನ್ನು ಗುರಿಯಾಗಿಸಿಕೊಳ್ಳದೆ ನಿರಂಕುಶಾಧಿಕಾರದ ದೃಷ್ಟಿಕೋನವನ್ನು ಹೊಂದಿದ್ದರು ಎಂಬ ವಾದವನ್ನು ರಾಷ್ಟ್ರೀಯವಾದಿಗಳು ತಳ್ಳಿಹಾಕಿದರು. ಭಾರತೀಯ ರಾಜಪ್ರಭುತ್ವಗಳು ಧರ್ಮಶಾಸ್ತ್ರಗಳ ಪ್ರಭಾ ಪ್ರಕಾರ ಕಲ್ ಪ್ರಜಾ ಕಲ್ಯಾಣವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನ್ಯಾಯಯುತ ಆಡಳಿತವನ್ನು ನಡೆಸಿದರು ಎಂದು ರಾಷ್ಟ್ರೀಯವಾದಿಗಳು ಹೇಳುತ್ತಾರೆ. ಎಷ್ಟೋ ಸಾರಿ ಭಾರತೀಯ ರಾಜಪ್ರಭುತ್ವಗಳು ಸಂವಿಧಾನಿಕ ರಾಜಪ್ರಭುತ್ವವನ್ನು ಸಮೀಪ್ ಸಮೀಪಿಸುತ್ತವೆ ಎಂದು ಇವರು ವಾದಿಸುತ್ತಾರೆ. ಉದಾಹರಣೆಗೆ ಕೌಟಿಲ್ಯನಲ್ಲಿ ಕೌಟಿಲ್ಯ ವಿವರಿಸಿದಂತಹ ಮಂತ್ರಿ ಪರಿಷತ್ತನ್ನು ಬ್ರಿಟನ್ನಿನ ಪ್ರೀವಿ ಕೌನ್ಸಿಲ್ನೊಂದಿಗೆ ಹೋಲಿಸಲಾಗುತ್ತದೆ.
ನಾಲ್ಕನೇ ಅಂಶ, ಪ್ರಾಚೀನ ಭಾರತದ ಸಂಸ್ಕೃತಿ ಮತ್ತು ಸಾಮಾಜಿಕ ರಚನೆಯನ್ನು ಅನುಮೋದಿಸಲಾಯಿತು. ಖಂಡಿತವಾಗಿಯೂ ರಾಷ್ಟ್ರೀಯವಾದಿಗಳು ಭಾರತದ ಸಂಸ್ಕೃತಿಯ ಶ್ರೇಷ್ಠತೆಯನ್ನ ಎತ್ತಿ ಹಿಡಿದರು ಹಾಗೂ ಆಗಿನ ಸಮಾಜ ರಚನೆಯಲ್ಲಿದ್ದಂತಹ ಉತ್ತಮ ಅಂಶಗಳನ್ನ ಸಮಾನತೆ, ಭಾತೃತ್ವ ಭಾವನೆ, ಸಹಜೀವನ, ಶಾಂತಿಯುತ ಸಹಬಾಳ್ವೆ ಸೊ ಮುಂತಾದ ಮಹತ್ತರ ಗುಣಗಳ ಆಧಾರದ ಮೇಲೆ ರಚನೆಯಾದ ಭಾರತೀಯ ಸಾಮಾಜಿಕ ರಚನೆಯ ಶ್ರೇಷ್ಠತೆಯನ್ನು ಸಹ ರಾಷ್ಟ್ರೀಯವಾದಿಗಳು ಎತ್ತಿ ಹಿಡಿದರು. ಐದನೆಯ ಕೊಡುಗೆ, ಪ್ರಾಚೀನ ಭಾರತದ ಆಡಳಿತದಲ್ಲಿ ಸ್ಥಳೀಯ ಸ್ವಸರ್ಕಾರಗಳ ಅಸ್ತಿತ್ವವನ್ನು ಪ್ರತಿಪಾದಿಸಲಾಯಿತು. ಖಂಡಿತ ಪ್ರಾಚೀನ ಕಾಲದಲ್ಲಿ ರಾಜವಂಶರ ಆಳ್ವಿಕೆ ಇದ್ದರೂ ಸಹ ಸ್ಥಳೀಯ ಆಡಳಿತಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಲಾಗ್ತಿತ್ತು ಅನ್ನುವ ಆ ಉಲ್ಲೇಖಗಳನ್ನ ನಾವು ಸಾಕಷ್ಟು ನೋಡ್ತೇವೆ. ಉದಾಹರಣೆಗೆ ವೇದಗಳ ಕಾಲದಲ್ಲಿ ಗ್ರಾಮಿಣಿ ಎಂಬ ಹುದ್ದೆ ಸೊ ಗ್ರಾಮದ ಆಡಳಿತದಲ್ಲಿ ಪ್ರಮುಖ ಪಾತ್ರ ವಹಿಸುವುದನ್ನು ನೋಡ್ತೇವೆ. ಹಾಗೆ ಕುಲದ ಆಡಳಿತ ಕುಲದ ಮುಖ್ಯಸ್ಥನಿಂದ ನಡೆಯುವುದನ್ನು ನೋಡ್ತೇವೆ. ಗುಪ್ತರ ಕಾಲದಿಂದಲೂ ಸಹ ಸ್ಥಳೀಯ ಸ್ವಸರ್ಕಾರಗಳ ಅಸ್ತಿತ್ವವನ್ನು ಉಲ್ಲೇಖಿಸಲಾಗಿದೆ. ಕೆಲ ರಾಷ್ಟ್ರೀಯವಾದಿ ಬರಹಗಾರರು ಚಂದ್ರಗುಪ್ತ ಮೌರ್ಯ, ಅಕ್ಬರ್ ಮತ್ತು ಶಿವಾಜಿ ಕಾಲದ ಆಡಳಿತದಲ್ಲಿ ಕ್ಯಾಬಿನೆಟ್ ವ್ಯವಸ್ಥೆಯ ಅಸ್ತಿತ್ವದ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಆರನೆಯ ಕೊಡುಗೆ, ಪ್ರಾಚೀನ ಭಾರತದ ಸಾಂಸ್ಕೃತಿಕ, ಆರ್ಥಿಕ ಮತ್ತು ರಾಜಕೀಯ ಏಕತೆಯನ್ನು ಪ್ರತಿಪಾದಿಸಿದರು. ಭಾರತೀಯರು ಯಾವಾಗಲೂ ಧರ್ಮ, ಪ್ರದೇಶ, ಭಾಷೆ ಮತ್ತು ಜಾತಿಯಿಂದ ವಿಭಜಿಸಲ್ಪಟ್ಟಿದ್ದಾರೆ ಎಂಬ ವಸಾಹತುಶಾಹಿಯ ವಾದವನ್ನು ರಾಷ್ಟ್ರೀಯವಾದಿಗಳು ತಿರಸ್ಕರಿಸಿದರು. ಇವರ ದೃಷ್ಟಿಯಲ್ಲಿ ಚಂದ್ರಗುಪ್ತ ಮೌರ್ಯ, ಅಶೋಕ ಮತ್ತು ಅಕ್ಬರ್ ಮುಂತಾದ ಮಹಾನ್ ಸಾಮ್ರಾಜ್ಯಗಳ ಅವಧಿಯನ್ನು ರಾಷ್ಟ್ರೀಯ ಶ್ರೇಷ್ಠತೆಯ ಅವಧಿ ಎಂದು ಪರಿಗಣಿಸಲಾಗಿದೆ. ಏಕೆಂದ್ರೆ ಸೊ ಈ ಮಹಾ ಸಾಮ್ರಾಜ್ಯಗಳ ಅವಧಿಯಲ್ಲಿ ಸಂಕುಚಿತ ಮನೋಭಾವನೆಯನ್ನು ಮೀರಿದಂತಹ ವಿಶಾಲ ದೃಷ್ಟಿಕೋನ ರಾಜರು ಮತ್ತು ಪ್ರಜೆಗಳು ಇಬ್ಬರಲ್ಲೂ ಕೂಡ ಕಂಡು ಬರ್ತಿತ್ತು ಅನ್ನೋದನ್ನ ರಾಷ್ಟ್ರೀಯವಾದಿಗಳು ಎತ್ತಿ ಎತ್ತಿ ತೋರಿಸ್ತಾರೆ. ಇನ್ನು ಆಧುನಿಕ ಕಾಲದ ರಾಷ್ಟ್ರೀಯವಾದಿಗಳ ಕೊಡುಗೆಗಳನ್ನ ನೋಡೋದಾದ್ರೆ, ಮೊದಲನೇ ಅಂಶ, ಇವರು ವಸಾಹತುಶಾಹಿ ವಿರುದ್ಧ ಭಾರತೀಯ ಸಂಸ್ಕೃತಿಯನ್ನು ರಕ್ಷಿಸಿದರು. ಇದು ಕೇವಲ ಬಾಯಿ ಮಾತಿನ ಮೂಲಕ ಈ ಕಾರ್ಯವನ್ನು ಮಾಡದೆ ಇವರು ಕಠಿಣ ಸಂಶೋಧನೆ ಮತ್ತು ಆಳವಾದ ಅಧ್ಯಯನದ ಮೂಲಕ ತಮ್ಮ ಬರಹಗಳು, ಲೇಖನಗಳ ಮೂಲಕ ಪ್ರಾಚೀನ ಭಾರತದ ಸಂಸ್ಕೃತಿಯ ಶ್ರೇಷ್ಠತೆಯನ್ನು ಎತ್ತಿ ಹಿಡಿದಿದ್ದಾರೆ.
ಭಾರತೀಯರಲ್ಲಿ ರಾಷ್ಟ್ರೀಯತೆಯ ಭಾವನೆಯನ್ನು ಈ ರಾಷ್ಟ್ರೀಯವಾದಿಗಳು ಮೂಡಿಸಿದರು. ಖಂಡಿತವಾಗಿಯೂ ಅನೇಕ ರಾಷ್ಟ್ರೀಯವಾದಿಗಳು ತಮ್ಮ ನಮ್ಮ ಸಮಾಜದ ಆಧುನೀಕರಣದ ಸಕಾರಾತ್ಮಕ ಅಂಶಗಳಿಗೆ ಕೊಡುಗೆ ನೀಡಿದ್ದಾರೆ. ಅನೇಕ ರಾಷ್ಟ್ರೀಯವಾದಿಗಳು ಹೊಸ ಹೊಸ ಪ್ರಶ್ನೆಗಳನ್ನು ಎತ್ತಿದರು ಮತ್ತು ವಿವಾದಗಳನ್ನ ಉಂಟು ಮಾಡಿದರು. ವೈಚ ಆ ಮೂಲಕ ವೈಚಾರಿಕ ಚರ್ಚೆಗಳನ್ನ ಪ್ರಾರಂಭ ಮಾಡಿ ಭಾರತೀಯರಲ್ಲಿ ರಾಷ್ಟ್ರೀಯತೆಯ ಭಾವನೆ ಹೆಚ್ಚಾಗುವಂತೆ ಮಾಡಿದರು. ಇನ್ನು ಮೂರನೆಯ ಕೊಡುಗೆ, ಇವರು ಆಧುನೀಕರಣದ ತಿಳುವಳಿಕೆಯನ್ನು ಮೂಡಿಸಿದರು. ರಾಷ್ಟ್ರೀಯವಾದಿ ಬರವಣಿಗೆಯು ರಾಷ್ಟ್ರೀಯ ಹೆಮ್ಮೆಗೆ ಕೊಡುಗೆ ನೀಡಿತು. ಇದು ಭಾರತೀಯ ಜನರನ್ನು ವಸಾಹತುಶಾಹಿ ವಿರುದ್ಧ ಹೋರಾಡಲು ಅನುವು ಮಾಡಿಕೊಟ್ಟಿತು. ಈ ಎಲ್ಲ ಒಂದು ಕೊಡುಗೆಗಳಿಗೆ ಖಂಡಿತವಾಗಿಯೂ ರಾಷ್ಟ್ರೀಯವಾದಿಗಳಿಗೆ ನಮ್ಮ ದೇಶದ ಇತಿಹಾಸ ಋಣಿಯಾಗಿರಬೇಕು ಅನ್ನೋದನ್ನ ನೋಡ್ತಾ, ಆದರೂ ಸಹ ಈ ರಾಷ್ಟ್ರೀಯವಾದಿಗಳು ತಮ್ಮದೇ ಆದಂತಹ ದೌರ್ಬಲ್ಯಗಳನ್ನು ಹೊಂದಿದ್ರು. ಅನ್ ಅವುಗಳನ್ನು ಸಹ ನಾವು ಖಂಡಿತವಾಗಿ ಇಲ್ಲಿ ಚರ್ಚಿಸಬೇಕಾದಂತಹ ಅಗತ್ಯತೆ ಇದ್ದು, ಮುಖ್ಯವಾಗಿ ರಾಷ್ಟ್ರೀಯವಾದಿಗಳು ಅತಿಯಾದ ರಾಷ್ಟ್ರೀಯತೆಯ ಮತ್ತಿನಲ್ಲಿ ಭಾರತದ ಸಮಾಜದಲ್ಲಿದ್ದಂತಹ ಕೆಲವು ಸಮಸ್ಯೆಗಳನ್ನ, ಏನು ಜಾತಿಯ ಸಮಾನತೆ, ಮಹಿಳಾ ಶೋಷಣೆ, ಬುಡಕಟ್ಟು ಜನರ ದುಸ್ಥಿತಿ ಮುಂತಾದಂತ ಸಮಸ್ಯೆಗಳನ್ನ ಕಡೆಗಣಿಸಿರುವುದನ್ನ ನಾವು ನೋಡ್ತೇವೆ. ಇನ್ನೊಂದು ಇವರ ದೌರ್ಬಲ್ಯ ಅಥವಾ ಇವರ ಮೇಲಿನ ಟೀಕೆ ಏನು ಅಂದ್ರೆ, ಐತಿಹಾಸಿಕ ಬೆಳವಣಿಗೆಯಲ್ಲಿ ಭಾರತದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯುವ ಅಥವಾ ಸಾಬೀತುಪಡಿಸುವ ಪ್ರಯತ್ನದಲ್ಲಿ ಅವರು ರಾಷ್ಟ್ರೀಯ ಭಾರತೀಯ ಭಾರತೀಯ ಸಾಮಾಜಿಕ ಸಂಸ್ಥೆಗಳ ಐತಿಹಾಸಿಕ ಮೌಲ್ಯಮಾಪನವನ್ನ ಸಮರ್ಪಕವಾಗಿ ಮಾಡುವಲ್ಲಿ ವಿಫಲರಾದರು ಅನ್ನೋದನ್ನು ಕೂಡ ನಾವು ನೋಡ್ತೇವೆ. ಸೊ ಒಟ್ಟಾರೆ ಏನೇ ಟೀಕೆಗಳಿದ್ದರೂ ದೌರ್ಬಲ್ಯಗಳಿದ್ದರೂ ಸಹ ಇವುಗಳನ್ನ ಮೀರಿ ನಮ್ಮ ದೇಶದ ಇತಿಹಾಸಕ್ಕೆ ರಾಷ್ಟ್ರೀಯವಾದಿಗಳು ಕೊಟ್ಟಂತಹ ಕೊಡುಗೆಗಳನ್ನ ನಾವೆಲ್ಲ ಸ್ಮರಿಸಬೇಕು ಅಂತ ಹೇಳ್ತಾ, ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತ ಸುದೀರ್ಘ ವಿವರಣೆಯನ್ನ ಈ ಪುಸ್ತಕದಲ್ಲಿ ತಾವೆಲ್ಲ ನೋಡಬಹುದು. ಸೊ ಇದು ಎನ್ ಇ ಪಿ ಪಠ್ಯಕ್ರಮದಂತೆ ರಾಜ್ಯದ ಎಲ್ಲ ವಿಶ್ವವಿದ್ಯಾನಿಲಯಗಳ ಬಿ ಎ ನಾಲ್ಕನೇ ಸೆಮ್ನ ರಾಜ್ಯಶಾಸ್ತ್ರ ವಿದ್ಯಾರ್ಥಿಗಳಿಗೆ ಡಿ ಎಸ್ ಸಿ ಸೆವೆನ್ ಮತ್ತು ಏಟ್ ಎರಡೂ ಪೇಪರ್ಗಳನ್ನು ಒಳಗೊಂಡಂತಹ ಪಠ್ಯಪುಸ್ತಕ. ಸೊ ಇದು ಭಾ ನಮ್ಮ ರಾಜ್ಯದ ಎಲ್ಲ ಪ್ರಮುಖ ಪುಸ್ತಕದ ಅಂಗಡಿಗಳಲ್ಲಿ ದೊರೆಯುತ್ತೆ, ಅಥವಾ ಲೇಖಕರನ್ನು ಕೂಡ ತಾವು ಈ ಪುಸ್ತಕಗಳಿಗಾಗಿ ಸಂಪರ್ಕಿಸಬಹುದು ಅಂತ ಹೇಳ್ತಾ ಧನ್ಯವಾದಗಳು. Thank you so much.